ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಇದೀಗ ಜಾಗತಿಕ ಮಟ್ಟದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿ ಉಗ್ರರ ವಿರುದ್ಧ ತೀವ್ರ ಆಕ್ರೋಶ ಮೊಳಗುವಂತೆ ಮಾಡಿದೆ. ಭಾರತದ ಕಿರೀಟ ಕಾಶ್ಮೀರದಲ್ಲಿ ಮತ್ತೆ ಉಗ್ರರು ಬಾಲವನ್ನ ಬಿಚ್ಚಿರುವ ಕಾರಣಕ್ಕೆ ಭಾರತೀಯರ ರಕ್ತ ಹರಿತಾ ಇದೆ. ಈ ವಿಚಾರವಾಗಿ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಆಕ್ರೋಶದ ಕಹಳೆ ಮೊಳಗಿದೆ. ಮತ್ತೊಂದು ಕಡೆ ಈ ಕೃತ್ಯ ಎಸಗಿದಂತಹ ಉಗ್ರರ ರುಂಡವನ್ನ ಚಂಡಾಡಬೇಕು ಎಂಬಂತಹ ಆಗ್ರಹ ಕೇಳಿ ಬರ್ತಾ ಇರುವಂತಹ ಸಮಯದಲ್ಲೇ ಜಗತ್ತಿನ ದೊಡ್ಡ ನಾಯಕರು ಭಾರತಕ್ಕೆ ಧೈರ್ಯವನ್ನ ಹೇಳಿದ್ದಾರೆ. 26 ಅಮಾಯಕರ ಸಾವು ಸಂಚಲನವನ್ನ ಸೃಷ್ಟಿಸಿದೆ. ಪಾಪಿ ಉಗ್ರರ ಈ ಒಂದು ಕೃತ್ಯಕ್ಕೆ ಕಣಿವೆ ನಲುಗಿ ಹೋಗಿದೆ. ಹೌದು, ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಉಗ್ರರು ಅಟ್ಟಹಾಸವನ್ನ ಮೆರೆದು ಅಮಾಯಕರ ಮೇಲೆ ದಾಳಿ ಮಾಡಿದ್ದಾರೆ. ಈ ಮೂಲಕ ಮತ್ತೆ ಕಣಿವೆ ರಾಜ್ಯದಲ್ಲಿ ರಕ್ತಪಾತ ಆಗಿದ್ದು, ಈ ಘಟನೆ ಭಾರತೀಯರನ್ನ ಬಡಿದೆಬ್ಬಿಸಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಕೂಡ ಖಡಕ್ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾಗಿದೆ. ಹಾಗೆ ಇನ್ನೊಂದು ಕಡೆ ಗಡಿಯಲ್ಲಿ ಹೈ ಅಲರ್ಟ್ ಘೋಷಿಸಿದ್ದು ಎಲ್ಲೆಲ್ಲೂ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಇಂತಹ ಸಮಯದಲ್ಲೇ ರಷ್ಯಾ ಅಧ್ಯಕ್ಷ ಪುಟಿನ್ ಸೇರಿ ಅಮೆರಿಕ ಅಧ್ಯಕ್ಷ ಟ್ರಂಪ್, Israel ತನಕ ಯಾರೆಲ್ಲ ಹೇಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ. ಭಾರತದ ಬೆನ್ನಿಗೆ ನಿಂತ ಜಗತ್ತು. ಹೌದು, ಅಂದಹಾಗೆ ಉಗ್ರರ ದಾಳಿಯಿಂದ ಭಾರತದಲ್ಲಿ ಇದೀಗ ಭಾರೀ ದೊಡ್ಡ ಕಲಹ ಏರ್ಪಟ್ಟಿದ್ದು ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಜಾಗತಿಕವಾಗಿ ಈಗ ಉಗ್ರರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಪರಿಸ್ಥಿತಿಯು ಸೂಕ್ಷ್ಮವಾಗಿರುವಂತಹ ಸಮಯದಲ್ಲೇ ಜಾಗತಿಕ ನಾಯಕರು ಒಂದಾಗಿದ್ದು ಭಾರತಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರಲ್ಲೂ ಕೂಡ ಜಗತ್ತಿನ ಶಕ್ತಿಶಾಲಿ ದೇಶ ರಷ್ಯಾ ಹಾಗೆ ಅಮೆರಿಕ, Israel ಕೂಡ ಉಗ್ರರ ಕೃತ್ಯದ ವಿರುದ್ಧ ಗುಡುಗಿದೆ. ವ್ಲಾಡಿಮಿರ್ ಪುಟಿನ್ ಏನ್ ಹೇಳಿದ್ದಾರೆ? ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಈ ವಿಚಾರದಲ್ಲಿ ಧೈರ್ಯವನ್ನ ತುಂಬಿದ್ದು ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ಸಂತಾಪವನ್ನು ಸೂಚಿಸಿದ್ದಾರೆ. ಹಾಗೆ ಉಗ್ರರ ವಿರುದ್ಧದ ಹೋರಾಟಕ್ಕೆ ಭಾರತ ಹಾಗೆ ರಷ್ಯಾ ಕೈ ಜೋಡಿಸುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಈ ಮೂಲಕ ಉಗ್ರರ ಹಿಂಸಾಚಾರದ ವಿರುದ್ಧ ರಷ್ಯಾ ಈಗ ಗುಡುಗಿದೆ. ಹಾಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಭಯೋತ್ಪಾದಕರ ಹೀನಾಯ ಕೃತ್ಯದ ವಿರುದ್ಧ ಗುಡುಗಿದ್ದು ಮೃತರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಸಂತಾಪವನ್ನು ಸೂಚಿಸಿದ್ದಾರೆ. ಇಟಲಿ ಪ್ರಧಾನಿ ಹಾಗೆ ಇರಾನ್ ಸೇರಿದಂತೆ Israel ಕೂಡ ಜಮ್ಮು ಹಾಗೆ ಕಾಶ್ಮೀರ ದಾಳಿಯ ಬಗ್ಗೆ ಸಂತಾಪವನ್ನು ಸೂಚಿಸಿದ್ದು ಉಗ್ರರಿಗೆ ತಕ್ಕ ಪಾಠವನ್ನು ಕಲಿಸುವಂತೆ ಜಗತ್ತಿನಾದ್ಯಂತ ಜನರು ಆಗ್ರಹಿಸ್ತಾ ಇದ್ದಾರೆ. ಭಾರತದ ಬೆನ್ನಿಗೆ ನಿಂತು ಧೈರ್ಯ ತುಂಬಿದ Israel ಏನ್ ಹೇಳ್ತು?
ಭಾರತದಲ್ಲಿ ನಡೆದಿರುವಂತಹ ಉಗ್ರರ ದಾಳಿ ಇದೀಗ ಜಾಗತಿಕ ಮಟ್ಟದಲ್ಲೂ ಕೂಡ ಭಾರಿ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದೆ. ಉಗ್ರರು ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ರಕ್ತಪಾತವನ್ನ ಮಾಡಿದ್ದು, ಈಗ ನಲುಗಿರುವಂತಹ ಕಾಶ್ಮೀರಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಸಿಕ್ಕಿದೆ. ಅದರಲ್ಲೂ ಕೂಡ ಉಗ್ರರನ್ನ ಹುಡುಕಿ ಸೂಕ್ತ ಶಿಕ್ಷೆಯನ್ನು ನೀಡಬೇಕು ಅನ್ನುವಂತಹ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಇಂತಹ ನೋವಿನ ಸಮಯದಲ್ಲೇ ಇಡೀ ಜಗತ್ತು ಭಾರತದ ಬೆನ್ನಿಗೆ ನಿಲ್ತಾ ಇದೆ. ಅದೇ ರೀತಿ Israel ಕೂಡ ಭಾರತಕ್ಕೆ ಇಂತಹ ನೋವಿನ ಸಮಯದಲ್ಲಿ ಧೈರ್ಯವನ್ನ ತುಂಬಿದೆ. Israel ಹಾಗೆ ಭಾರತದ ನಡುವೆ ಅತ್ಯುತ್ತಮ ಸಂಬಂಧ ಇದ್ದು, ಎರಡೂ ದೇಶಗಳ ನಡುವೆ ಭಾರಿ ದೊಡ್ಡ ಮಟ್ಟದ ವ್ಯಾಪಾರ ಹಾಗೂ ವ್ಯವಹಾರ ನಡೀತಾ ಇದೆ. ಅದರಲ್ಲೂ ಕೂಡ Israel ನಮ್ಮ ಭಾರತದ ಮೂಲಕ ದೊಡ್ಡ ಮಟ್ಟದಲ್ಲಿ ಸಹಾಯವನ್ನ ಪಡಿತಾ ಇದೆ. ಭಾರತ ಹಾಗೆ Israel ದೋಸ್ತಿ ಭವಿಷ್ಯದಲ್ಲೂ ಕೂಡ ಇದೇ ರೀತಿ ಮುಂದುವರಿಲಿಕ್ಕೆ ಬೇಕಾದ ಕ್ರಮಗಳನ್ನು ಕೂಡ ಭಾರತ ಕೈಗೊಳ್ತಾ ಇದೆ. ಇಷ್ಟೆಲ್ಲದರ ನಡುವೆ ಭಾರತದ ಮೇಲೆ ಪಾಪಿ Pakistan ದ ಮೂಲಕ ಉಗ್ರರು ಬಂದು ದಾಳಿ ಮಾಡಿದ್ದು, ಈ ವಿಚಾರವನ್ನ Israel ಖಂಡಿಸಿದೆ. ಅಲ್ಲದೆ ಇದೇ ವಿಚಾರವಾಗಿ ಭಾರತಕ್ಕೆ ಧೈರ್ಯವನ್ನ ಕೂಡ ತುಂಬಿದೆ Israel. ಹಾಗೆ ಅಗತ್ಯ ಬಿದ್ದರೆ ಭಾರತದೊಂದಿಗೆ ನಾವು ನಿಲ್ತೇವೆ ಅಂತ ಹೇಳಿ Israel ವಿದೇಶಾಂಗ ಸಚಿವಾಲಯದ ವಕ್ತಾರ ಓರೆನ್ ಮರ್ಮೋಸ್ಟೈನ್ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. Israel ಭಾರತದ ಸ್ನೇಹಿತ, ಇನ್ನು ಸ್ನೇಹಿತರು ಅಗತ್ಯದ ಸಮಯದಲ್ಲಿ ಪರಸ್ಪರ ಜೊತೆಗೆ ನಿಲ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಭಯೋತ್ಪಾದನೆಯ ವಿರುದ್ಧ ಹೋರಾಟದಲ್ಲಿ Israel ಭಾರತದೊಂದಿಗೆ ಜೊತೆಗಿರ್ತದೆ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
We always have copycats, and these criminals always try to find new ways to intimidate us. We, of course, have to follow that, have to follow how they think, how they operate, and I'm sure that they will try to continue, but I'm also sure we'll be more determined and will invest more in fighting this phenomenon. Well, it's completely up to the Indian government. I'm sure that they know how to work. We've seen how the situation has been stabilized in the past thanks to the efforts of the government. So we don't speak about operational issues that have to do to a single event. We try to cooperate together in a broader basis in order to see how to deal with the threats generally, how to improve the means to fight terrorism, whether it be intelligence-wise, technology-wise, methodology, etc. So we will continue this cooperation.
ಇನ್ನು ಇದೇ ಸಂದರ್ಭದಲ್ಲಿ Pahalgam ಮೇಲೆ ದಾಳಿ ಮಾಡಲಿಕ್ಕೆ ಪಾಕ್ಗೆ ಹಮಾಸ್ ನೆರವನ್ನ ಕೊಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. Israel ನಂತೆ ಭಾರತ ಕೂಡ ಸೇಡನ್ನು ತೀರಿಸಿಕೊಳ್ಬೇಕು ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು ಸ್ನೇಹಿತರೆ, Pakistan ದ ವಿರುದ್ಧ ಭಾರತ ಯಾವಾಗ ಪ್ರತೀಕಾರವನ್ನು ತೀರಿಸಿಕೊಳ್ತದೆ ಅನ್ನುವಂಥದ್ದು ದೇಶದಲ್ಲಿ ಈಗ ಪ್ರಮುಖ ಚರ್ಚೆಯ ವಿಷಯವಾಗಿದೆ.
ಪ್ರತೀಕಾರವಾಗಿ ಭಾರತ ರಾಜತಾಂತ್ರಿಕವಾಗಿಯೂ ಸೇರಿದಂತೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಪ್ರಾರಂಭಿಸಿದೆ. ಆದರೆ ಉಗ್ರರನ್ನ ಯಾವಾಗ ಸದೆ ಬಡಿತಾರೆ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಇದರ ನಡುವೆ Pahalgam ದಾಳಿಯಲ್ಲಿ ಹಮಾಸ್ ಭಾಗಿಯಾಗಿದೆ ಅನ್ನುವಂತಹ ಅನುಮಾನವೂ ಕೂಡ ಇದೆ. ಇತ್ತೀಚಿನ ವರದಿಗಳ ಪ್ರಕಾರ ಹಮಾಸ್ ನಾಯಕರು Pakistan ದ ಗುಪ್ತಚರ ಸಂಸ್ಥೆಯೊಂದಿಗೆ ನಿರಂತರವಾದ ಸಂಪರ್ಕದಲ್ಲಿದ್ರು ಅನ್ನುವಂಥದ್ದನ್ನ ಸೂಚಿಸ್ತಾ ಇದೆ. ಕಳೆದ ವರ್ಷದಲ್ಲಿ ಹಿರಿಯ ಹಮಾಸ್ ನಾಯಕರು ಹಲವಾರು ಬಾರಿ Pakistan ಕ್ಕೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗುಪ್ತಚರ ಸಂಸ್ಥೆಗಳಿಗೆ ಸ್ಪಷ್ಟ ಪುರಾವೆಗಳು ದೊರೆತಿವೆ. ಹಮಾಸ್ ಗುಂಪು ಇತ್ತೀಚೆಗೆ ಬಹವಾಲ್ಪುರದಲ್ಲಿರುವಂತಹ ಜೈಷ್ ಎ ಮೊಹಮ್ಮದ್ ಪ್ರಧಾನ ಕಚೇರಿಗೆ ಭೇಟಿ ನೀಡಿದೆಯಂತೆ. ಅಲ್ಲದೆ ಹಮಾಸ್ ನಾಯಕರು ಗಡಿಯುದ್ದಕ್ಕೂ Pakistan ದ ಕಾರ್ಯತಂತ್ರದ ಮಿಲಿಟರಿ ಶಿಬಿರಗಳಿಗೂ ಕೂಡ ಭೇಟಿ ನೀಡಿದ್ದಾರೆ ಅಂತ ಹೇಳಿ ಗುಪ್ತಚರ ಸಂಸ್ಥೆಗಳು ಹೇಳ್ತಾ ಇವೆ. ಇದನ್ನ ಸ್ಪಷ್ಟಪಡಿಸಲಿಕ್ಕೆ ಬಲವಾದ ಪುರಾವೆಗಳು ಅಂದ್ರೆ ಸಾಕ್ಷಿಗಳು ಕೂಡ ದೊರೆತರೆ ಮಾತ್ರ ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಬಹುದು. ಇನ್ನು Pahalgam ನಲ್ಲಿ ಏಪ್ರಿಲ್ 22ರಂದು ನಡೆದಂತಹ ದಾಳಿ ಅಕ್ಟೋಬರ್ 7ರಂದು Israel ಮೇಲೆ ಹಮಾಸ್ ನಡೆಸಿದ ದಾಳಿಗೆ ಹೋಲ್ತದೆ ಅಂತ ಹೇಳಿ ಪೆಂಟಗಾನ್ನ ಮಾಜಿ ಅಧಿಕಾರಿ ಮೈಕೆಲ್ ರೂಬಿನ್ ಹೇಳ್ತಾರೆ. ಹಮಾಸ್ ನಿರ್ದಿಷ್ಟ ಧಾರ್ಮಿಕ ಗುಂಪನ್ನ ಮಾತ್ರ ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ. ಹಮಾಸ್ ಯಹೂದಿಗಳನ್ನ ಗುರಿಯಾಗಿಸಿಕೊಂಡ್ರೆ Pahalgam ನಲ್ಲಿ ನಡೆದಂತಹ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡವರಲ್ಲಿ ಒಬ್ಬರನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಕೂಡ ಹಿಂದೂಗಳು. ಭಯೋತ್ಪಾದಕರಿಂದ ಬಂದೂಕನ್ನ ಕಸಿದುಕೊಂಡು ಪ್ರತಿದಾಳಿ ನಡೆಸಲಿಕ್ಕೆ ಪ್ರಯತ್ನಿಸಿದಾಗ ಸೈಯದ್ ಆದಿಲ್ ಹುಸೇನ್ ಶಾ ಮೇಲೆ ಗುಂಡನ್ನ ಹಾರಿಸಿ ಕೊಲ್ಲಲಾಯಿತು. ಆದರೆ ಉಳಿದವರನ್ನ ಹೆಸರನ್ನ ಕೇಳಿ ಅವರ ಹಿಂದೂಗಳ ಅಥವಾ ಮುಸ್ಲಿಮರ ಅಂತ ಖಚಿತಪಡಿಸಿಕೊಂಡು ನಂತರ ಅವರನ್ನ ಕೊಲ್ಲಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ Israel ಹಮಾಸ್ ವಿರುದ್ಧ ಮಾಡಿದಂತೆ ಭಾರತ Pakistan ದ ವಿರುದ್ಧವೂ ಪ್ರತೀಕಾರವನ್ನು ತೀರಿಸಿಕೊಳ್ಬೇಕು ಅಂತ ಹೇಳಿ ಮೈಕೆಲ್ ರುಬಿನ್ ಹೇಳ್ತಾರೆ.
Rather than a demand of real reform. The fact of the matter is there is no moral equivalence between India and Pakistan. India is a thriving democracy, a multicultural, multi-sectarian democracy. Pakistan is an Islamic state and a state teetering on the brink of failure. The reason why Pakistan sponsors this sort of terrorism is not for Kashmir, like Pakistani authorities say. Rather, it's to distract Pakistan from seven Pakistanis from 70 years of the failure of their government. And the way I used to explain it when I would teach for the U.S. military is if only 10% of Indians or 15% of Indians were educated and middle class, that would still be greater than the entire number of Pakistanis.
ನಾನು ಹೇಳಬೇಕು ಅಂತಂದ್ರೆ Israel ಹಮಾಸ್ಗೆ ಮಾಡದಂತೆ ಭಾರತ Pakistan ಮತ್ತು ಅದರ ಗುಪ್ತಚರ ಸಂಸ್ಥೆ ಐಎಸ್ಐಗೆ ಮಾಡಬೇಕು ಅಂತ ಹೇಳಿ ರುಬಿನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು Pahalgam ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯನ್ನ Pakistan ದ ಸಹಾಯದಿಂದ ನಡೆಸಲಾಗಿದೆ ಅನ್ನುವಂಥದ್ದು ಈಗಾಗಲೇ ಸ್ಪಷ್ಟವಾಗಿದ್ರೂ ಕೂಡ ಆದರೆ ಇದನ್ನ ಬೆಂಬಲಿಸುವ ಬಲವಾದ ಸಾಕ್ಷಿಗಳು ದೊರೆತರೆ ಮಾತ್ರ ಭಾರತ Pakistan ದ ವಿರುದ್ಧ ಮಿಲಿಟರಿ ಕ್ರಮವನ್ನು ಕೈಗೊಳ್ಳಬಹುದು. ಇನ್ನು ಭಾರತದ ಮೊದಲ ಪ್ರಯತ್ನ ಅಂತಹ ಸಾಕ್ಷಿಗಳನ್ನು ಕಂಡುಹಿಡಿಯೋದಾಗಿದೆ. ಆ ಸಾಕ್ಷಿಗಳು ಈಗಾಗಲೇ ಇನ್ನು ಸಾಕ್ಷಿಗಳು ಸಿಕ್ಕಿದ್ಯಾ ಇಲ್ವಾ ಅನ್ನುವಂಥದ್ದು ಇನ್ನೂ ಸ್ಪಷ್ಟವಾಗಿಲ್ಲ. ಇನ್ನು Pakistan ಪ್ರತೀಕಾರವನ್ನು ನಿರೀಕ್ಷಿಸ್ತಾ ಇರೋದ್ರಿಂದ ಅಂತಹ ಸಾಕ್ಷಿಗಳು ಅಥವಾ ನಮ್ಗಿಂತಹ ಸಾಕ್ಷಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಪಬ್ಲಿಕ್ ಆಗಿ ಹೇಳಲ್ಲ. ಆದರೆ Pakistan ವು ತನ್ನ ಗಡಿಯಿಂದ ಜನರನ್ನ ಸ್ಥಳಾಂತರಿಸೋದು ಮತ್ತು ಮಿಲಿಟರಿ ನೆಲೆಗಳಿಗೆ ಫೈಟರ್ ಜೆಟ್ಗಳನ್ನು ನಿಯೋಜಿಸೋದು ಇದಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರತೀಕಾರವಾಗಿ Pakistan ದ ಯಾವ ಕೇಂದ್ರಗಳ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿ ಭಾರತೀಯ ಸೇನೆ ಈಗಾಗಲೇ ನಿರ್ಧರಿಸಿದೆ, ಅದರ ಕುರಿತು ಪ್ಲಾನ್ ಅನ್ನ ಮಾಡಿದೆ ಅಂತ ಹೇಳಿ ನಂಬಲಾಗ್ತಾ ಇದೆ. ಇನ್ನು Pakistan ವು ಎಂದಿಗೂ ಕೂಡ ನಿರೀಕ್ಷೆ ಮಾಡದ ಕೇಂದ್ರಗಳ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಯತ್ನಿಸ್ತದೆ ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಇನ್ನು Pahalgam ದಾಳಿಯ ನಂತರ ಭಾರತದ ಬಲವಾದ ಪ್ರತಿಕ್ರಿಯೆ ಬಂದ ತಕ್ಷಣ Pakistan ವು ಗಡಿಯಲ್ಲಿ ನೆಲಬಾಂಬ್ಗಳು ಸೇರಿದಂತೆ ಬೇರೆ ಬೇರೆ ರೀತಿಯಾದಂತಹ ವೆಪನ್ಸ್ಗಳನ್ನು ನಿಯೋಜಿಸ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಭೂ ದಾಳಿ ನಡೆಯೋದಿಲ್ಲ ಅನ್ನುವಂಥದ್ದು ಖಚಿತ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಹೀಗಾಗಿ ವೈಮಾನಿಕ ದಾಳಿಯ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಈ ಬಾರಿ ಸರ್ಜಿಕಲ್ ಸ್ಟ್ರೈಕ್ನ ಸಾಧ್ಯತೆ ಕಡಿಮೆ ಇದ್ದು ನೇರವಾಗಿ ಏರ್ ಸ್ಟ್ರೈಕ್ ಆಗುವ ಸಾಧ್ಯತೆ ಇದೆ. ಇನ್ನು 2019 ಫೆಬ್ರವರಿ 14ರಂದು ಪುಲ್ವಾಮಾದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯಲ್ಲಿ 40 ಯೋಧರು ವೀರ ಮರಣವನ್ನು ಹೊಂದಿದ ನಂತರ ಜಮ್ಮು ಮತ್ತು ಕಾಶ್ಮೀರವನ್ನ ಬೆಚ್ಚಿ ಬೀಳಿಸಿದ ಮತ್ತೊಂದು ಹತ್ಯಾಕಾಂಡ ಮೊನ್ನೆ Pahalgam ನ ಪ್ರವಾಸಿ ತಾಣದಲ್ಲಿ ನಡೆದಿದೆ. ಆಗ ಸೈನಿಕರನ್ನು ಗುರಿಯಾಗಿಸಿಕೊಂಡಿದ್ದಂತಹ ಉಗ್ರರು ಇವತ್ತು Jammu Kashmir ದಲ್ಲಿ ಇವತ್ತು ಕಾಶ್ಮೀರದ ಸೌಂದರ್ಯವನ್ನು ನೋಡಲಿಕ್ಕೆ ಬಂದಿದ್ದಂತಹ ಅಮಾಯಕ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಗುಂಡಿನ ಮಳೆಯನ್ನ ಸುರಿಸಿದ್ದಾರೆ. ಒಟ್ನಲ್ಲಿ ಈ ಬಾರಿ ನಮ್ಮ ಜೊತೆಗೆ ರಷ್ಯಾ, ಅಮೆರಿಕ, Israel ಬಲವನ್ನು ಕೊಡುವ ಸಾಧ್ಯತೆ ಇದೆ. ಆದರೆ Pakistan ಫುಲ್ ಅಲರ್ಟ್ ಆಗಿದೆ. ಈ ಹಿಂದೆ Surgical Strike ಅವ್ರಿಗೆ ಗೊತ್ತಿಲ್ಲದೆ ಆಗೋಯ್ತು. ಆದರೆ ಈ ಬಾರಿ ಸರ್ಜಿಕಲ್ ಸ್ಟ್ರೈಕ್ನ ನಂತರ ಭಾರತದ ಮುಂದಿನ ಸ್ಟೆಪ್ ಏನಾಗಿರುತ್ತೆ ಅಂತ ಹೇಳಿಬಿಟ್ಟು Pakistan ಹಲವಾರು ರೀತಿಯಲ್ಲಿ ಯೋಚಿಸಿರುತ್ತೆ. ಹಾಗಾಗಿ ಭಾರತ ಈ ಬಾರಿ ಹೊಸದಾದ ರೀತಿಯಾದಂತಹ ಒಂದು ಟೆಕ್ನಿಕ್ ಅಥವಾ ಬಲೆಯನ್ನು ಹೆಣೆದು Pakistan ವನ್ನು ಟ್ರ್ಯಾಪ್ ಮಾಡುವಂತಹ ಸಾಧ್ಯತೆ ಇದೆ ಅಂತಲೂ ತಜ್ಞರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತದ ನಿರ್ಧಾರ ಏನಾಗಿರುತ್ತೆ ಅಂತ ಹೇಳಿಬಿಟ್ಟು. ಧನ್ಯವಾದ.